ಮಕ್ಕಳಿಗೆ ಯಾವುದೇ ನ್ಯಾಯ ಸಿಕ್ಕಿಲ್ಲ ಅನ್ನುವಂಥದ್ದು ನಿಜಕ್ಕೂ ಭಾರಿ ಬೇಸರದ ಸಂಗತಿ ಅಂತ ಅನಿಸುತ್ತೆ. ಮತ್ತು ಲೈಂಗಿಕ ಅಲ್ಪಸಂಖ್ಯಾತರ ಪರಿಸ್ಥಿತಿ ನಮಗೆ ಗೊತ್ತೇ ಇದೆ. ಮಧ್ಯಾಹ್ನ ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ನಿರ್ದಿಷ್ಟವಾಗಿ ಅಂಕಿ ಅಂಶ ಸಮೇತ ಮಾತನಾಡಲಾಗತ್ತೆ. ಲೈಂಗಿಕ ಅಲ್ಪಸಂಖ್ಯಾತರನ್ನ ಕನಿಷ್ಠ ಮನುಷ್ಯರು ಅಂತ ಕೂಡ ಈ ಸಮಾಜ ಪರಿಗಣಿಸಿಲ್ಲ, ಸರ್ಕಾರಗಳು ಪರಿಗಣಿಸಿಲ್ಲ. ಹಾಗಾಗಿ ಇಂಥ ಸಮುದಾಯಗಳ ಮಧ್ಯೆ ನಮ್ಮಂಥವರ ಜವಾಬ್ದಾರಿ ಇನ್ನ ಹೆಚ್ಚಿದೆ ಅನ್ನುವಂಥದ್ದನ್ನು ನಾವು ನೋಡಲೇಬೇಕು. ಇನ್ನು ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಸಮುದಾಯಗಳ ಮೇಲೆ ನಡೀತಿರುವಂಥದ್ದು ಕೂಡ ಸಾಚಾರ್ ಕಮಿಟಿ ಇದನ್ನ ಹೇಳಿದೆ. ಅತ್ಯಂತ ಹಿಂದುಳಿದಿರುವ ಸಮಾಜ ಇವತ್ತು ಭಾರತದಲ್ಲಿ ಅಂತಂದ್ರೆ ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಮುಸ್ಲಿಂ ಸಮುದಾಯ ಅನ್ನುವಂಥದ್ದನ್ನು ಹೇಳಿದೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಎಲ್ಲದರಿಂದಲೂ ಕೂಡ ಪ್ರಜ್ಞಾಪೂರ್ವಕವಾಗಿ ಅವರನ್ನ ಹಿಂದುಳಿಸಲ್ಪಟ್ಟಿದ್ದಾರೆ ಅನ್ನೋದನ್ನ ಮಾಡ್ಬೇಕು. ಹಿಂದುಳಿದಿಲ್ಲ ಅವರೇ, ಅವ್ರನ್ನ ಹಿಂದುಳಿಸಲ್ಪಟ್ಟಿದೆ ಅನ್ನುವಂಥದ್ದನ್ನ ನಾವು ಗಮನಿಸಬೇಕು. ಮತ್ತೆ ಕ್ರಿಶ್ಚಿಯನ್ ಸಮುದಾಯದ ಮೇಲೆ, ಚರ್ಚ್ಗಳ ಮೇಲೆ ಅವರು ವಾರಕ್ಕೊಂದ್ಸತಿ ಪ್ರಾರ್ಥನಾ ಮಾಡ್ತಿರುವ ಸಂದರ್ಭದಲ್ಲಿ ಅವ್ರುಗಳನ್ನ ನುಗ್ಗಿ ಕ್ರಿಶ್ಚಿಯನ್ರನ್ನ ಹಲ್ಲೆ ಮಾಡಿದ್ದು ಇದೆಲ್ಲವೂ ನಾವು ನೋಡ್ತಾನೆ ಇದ್ದೀವಿ. ಅಂದರೆ ಈ ಎಲ್ಲ ದಾಳಿಗಳು ಕೂಡ ಇದಕ್ಕೆ ಸಾಕಷ್ಟು ಸಮಿತಿಗಳು ಕೂಡ ಇದನ್ನ ಹೇಳಿದೆ. ಅಂದರೆ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಇದು ಏನು ತಂದರು, ಅದು ಕೂಡ ಈ ಒಂದು ಸಮುದಾಯವನ್ನ, ಇಡೀ ಸಮುದಾಯ ಇದು ಇವರು ನಾಗರಿಕರೇ ಅಲ್ಲ ಅನ್ನುವಂಥ ಘೋಷಣೆ ಮಾಡುವಂಥ ನಿಟ್ಟಿನಲ್ಲಿ ನಡೀತು. ಅದಕ್ಕೂ ಕೂಡ ಭಾರತ ದೇಶ ಅಂತ ಸೂಕ್ಷ್ಮ ಮನಸ್ಥಿತಿ ಉಳ್ಳ ಸುಮಾರು ಜನ, ಮತ್ತು ಮುಖ್ಯವಾಗಿ ಈ ದಲಿತ ಹೆಣ್ಮಕ್ಳು ಏನು ಇವರು ಟೈರ್ ಪಂಚರ್ ಮಾಡೋರು, ಇವ್ರಿಗೆ ಬುದ್ಧಿ ಇಲ್ಲ, ಇವ್ರಿಗೆ ತಲೆ ಇಲ್ಲ ಅಂತ ಹೇಳ್ತಿದ್ದು ಸರ್ಕಾರ ಪದೇ ಪದೇ. ಅದೇ ಹೆಣ್ಮಕ್ಳು ಸೆಡ್ ಹೊಡೆಯೋದ್ರ ಮೂಲಕ ಬೀದಿಗಳಲ್ಲಿ ನಿಂತು ಅವರು ಆ ಹೋರಾಟವನ್ನ ಗೆದ್ರು, ಆ ಅಮೆಂಡ್ಮೆಂಟ್ ಬಿಲ್ಲನ್ನು ವಾಪಸ್ ಕಳಿಸಿದ್ರು. ಸೊ ಈ ಎಲ್ಲವೂ ಕೂಡ ನಡೀತಾನೆ ಇದಾವೆ ನಿರಂತರವಾಗಿ. ಭಾರತದಲ್ಲಿರುವಂಥ ಬೇರೆ ಬೇರೆ ಸಂಸ್ಥೆಗಳು ಕೂಡ, ಅಂದರೆ ಹ್ಯೂಮನ್ ರೈಟ್ ಆರ್ಗನೈಸೇಷನ್ ಕೂಡ ಭಾರತ ದೇಶದಲ್ಲಿ ಏನು ಹೇಳ್ತಿದ್ದಾವೆ ಅಂತಂದರೆ, ಸಂಘಟಿತ ಭಾಗವಾಗಿ ಸರ್ಕಾರ ಅಧಿಕಾರ ದುರುಪಯೋಗ ಪಡ್ಕೊಂಡು ಸಂಘಟಿತವಾಗಿ ಇದನ್ನ ಬಗ್ಗು ಆಗ್ತಿದೆ. ಅಲ್ಪಸಂಖ್ಯಾತರು, ಮಹಿಳೆಯರು, ದಲಿತರು ಇವತ್ತು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ ಅನ್ನುವಂಥ ವರದಿಯನ್ನು ಕೂಡ ಕೊಟ್ಟಿದೆ. ಆದರೆ ಇದಕ್ಕೂ ಕೂಡ ನಮ್ಮ 56 ಇಂಚಿನ ಪ್ರಧಾನಮಂತ್ರಿಯವರು ಮತ್ತೆ ಸೂಟು ಬೂಟುಗಳನ್ನು ಹಾಕ್ಕೊಂಡು ವಿದೇಶಗಳನ್ನು ಸುತ್ತುತ್ತಾ ಒಳ್ಳೆ ಒಳ್ಳೆ ಆಹಾರಗಳನ್ನು, ಮಶ್ರೂಮ್ಗಳನ್ನು ತಿನ್ನೋದ್ರ ಮೂಲಕ ತಾವು ದಿಮ್ರಂಗ ಅಂತ ಕೂತಿದ್ದಾರೆ ಬಿಟ್ಟರೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡ್ತಿಲ್ಲ. ಸ್ನೇಹಿತರೆ, ನಾನು ಇಷ್ಟೊತ್ತು ಹೇಳಿದ್ದೆಲ್ಲ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅನ್ನೋಂಥ ವಿಚಾರವಲ್ಲ, ನಿಮಗೆಲ್ಲ ಗೊತ್ತಿರೋದು. ದಿನನಿತ್ಯ ಪೇಪರಲ್ಲಿ ಓದ್ತಿದ್ದೀರಿ, ಸಾಮಾಜಿಕವಾಗಿ ಜನಪರವಾಗಿರುವಂಥ ಮಾಧ್ಯಮಗಳಲ್ಲಿ ಇದನ್ನೆಲ್ಲವೂ ಕೂಡ ನೋಡ್ತಾನೆ ಇದ್ದೀವಿ. ಆದರೆ ಇವತ್ತಿನ ವಿಶೇಷ ಏನು? ಇದನ್ನೆಲ್ಲ ನೋಡ್ಕೊಂಡು ನಾವು ಸುಮ್ಮನೆ ಇರೋದಾ? ಸುಮ್ಮನೆ ಇಲ್ಲ, ಒಟ್ಟೊಟ್ಟಿಗೆ ಒಂದೊಂದು ಬಿಡಿ ಬಿಡಿಯಾಗಿ ಹೋರಾಟಗಳನ್ನು ಮಾಡ್ತಾನೆ ಇದ್ದೀವಿ. ಆದರೆ ಇದೆಲ್ಲವೂ ಕೂಡ ನಮಗೆ ಅಂಬೇಡ್ಕರ್ ಅವ್ರು ಹೇಳ್ದಂಗೆ ಘನತೆಯ ಬದುಕು. ಮನುಷ್ಯರು ಹೆಂಗೆಂಗೋ ಬದುಕೋದು ಒಂದು ಬದುಕಲ್ಲ, ಘನತೆಯಿಂದ ಬದುಕುವಂಥ ಬದುಕು ನಮಗೆ ಬೇಕು ಅನ್ನುವಂಥದ್ದನ್ನು ಡಾಕ್ಟರ್ BR Ambedkar ಅವರು ಹೇಳ್ತಾರೆ. ಹಾಗಾಗಿ ಆ ಘನತೆಯ ಬದುಕಿಗಾಗಿ ನಾವು ಸರ್ಕಾರವನ್ನು ಹಕ್ಕೊತ್ತಾಯ ಮಾಡಬೇಕು. ಇದು ನಿಲ್ಲುವ ತನಕ ಎಡೆ ಬಿಡದೆ ನಾವು ಇದಕ್ಕೆ ಕಡಿವಾಣ ಹಾಕಲೇಬೇಕು ಅನ್ನುವಂಥ ನಿರಂತರ ಹೋರಾಟವನ್ನು ಹಲವು ರೀತಿಯಲ್ಲಿ ಮಾಡಬೇಕಿದೆ. ನಾವು ಒಂದೇ ರೀತಿಯ ಹೋರಾಟ ಸಾಲದು, ಶಿಕ್ಷಣದಿಂದಲೂ ಕೂಡ ಮಾಡಬೇಕು, ಮನೆಯಲ್ಲಿ ಕುಟುಂಬದಿಂದಲೂ ಕೂಡ ನಾವು ಪ್ರತಿಭಟನೆ ಪ್ರತಿರೋಧವನ್ನು ಮಾಡ್ತಾ ಆ ಜನರಿಗೂ ಕೂಡ ನಾವು ಎಜುಕೇಟ್ ಮಾಡಬೇಕು, ಜಾಗೃತಿ ಮೂಡಿಸ್ಬೇಕು. ಇಡೀ ಸಮಾಜ, ಮಾಧ್ಯಮಗಳು ಇವತ್ತು ಎಷ್ಟೆಷ್ಟೆಲ್ಲ ಬೊಬ್ಬೆ ಹೊಡಿತಾ ಇದ್ದಾರೆ ನೋಡ್ತಿದ್ದೀವಿ ನಾವು. ಆ ಹೆಣ್ಮಕ್ಳು ಯಾರೋ ಸ್ಕಾರ್ಫ್ ಹಾಕ್ಕೊಂಡು ಹೋದ್ರು ಅನ್ನೋ ದೊಡ್ಡ ವಿಚಾರವನ್ನು ಮಾಡಿ ಆ ಹೆಣ್ಮಕ್ಳಿಗೆ ಆ ಶಿಕ್ಷಣದಿಂದಲೂ ಕೂಡ ವಂಚಿತರನ್ನಾಗಿ ಮಾಡುವಂಥ ಎಲ್ಲ ಹುನ್ನಾರು ಕೂಡ ನಡೆಯುವಂಥ ಪ್ರಯತ್ನ ನಡೀತು. ಹಾಗಾಗಿ ಇಂಥ ಸಂದರ್ಭದಲ್ಲಿ ಮಾಧ್ಯಮಗಳು ಯಾರ ಪರವಾಗಿ ನಿಲ್ಬೇಕಿತ್ತು? ಯಾರು ಶೋಷಣೆಗೊಳಗಾಗಿದ್ದಾರೋ ಅಂಥ ಹೆಣ್ಮಕ್ಳ ಪರವಾಗಿ ನಿಲ್ಬೇಕಿತ್ತು. ಬದಲಿಗೆ ಈ ಸಂಸ್ಕೃತಿಯ ಗುತ್ತಿಗೆದಾರರ ಪರವಾಗಿ ನಿಲ್ತು ಅನ್ನೋದು ನಮಗೆ ಬೇಸರದ ಸಂಗತಿ. ಹಾಗಾಗಿಯೇ ನಮ್ಮ ಜವಾಬ್ದಾರಿ ದುಪ್ಪಟ್ಟಿದೆ. ನಾವು ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ನಡೆಯುವಂಥ ಎಲ್ಲ ವಿಚಾರಗಳಿಗೆ ಬಂದಿರುವಂಥ ಸಂಪನ್ಮೂಲ ವ್ಯಕ್ತಿಗಳು ಸಾಕಷ್ಟು ವಿಚಾರದಲ್ಲಿ ಹಲವಾರು ವರ್ಷಗಳಿಂದ ಕೆಲಸ ಮಾಡಿ ಅದಕ್ಕೆ ಬೆಳಕು ಚೆಲ್ತಾರೆ. ಬೆಳಕು ಚೆಲ್ಲಿ ನಾವು ಮುಂದೆ ಈ ಹೋರಾಟವನ್ನು ಹೇಗೆ ರೂಪಿಸ್ತೀವಿ, ಇದನ್ನು ಹೇಗೆ ನಿಲ್ಲಿಸುವ ಹಂತಕ್ಕೆ ತಗೊಂಡೋಗ್ತೀವಿ ಅನ್ನುವಂಥದ್ದು ಭಾಳ ಪ್ರಮುಖವಾದಂಥ ವಿಚಾರ. ಹಾಗಾಗಿ ಬಂದಿರುವಂಥವರೆಲ್ಲರೂ ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳು ಕೂಡ ಹೇಳಬೇಕಿದೆ. ಹಾಗಾಗಿ ಬೇರೆ ಬೇರೆ ಕಡೆ ನಾವಿರೋ ಕಡೆನೇ ನಾವು ಇದನ್ನು ಹೇಗೆ ಒಂದು ಪ್ರತಿರೋಧವನ್ನಾಗಿ ರೂಪಿಸಿ ಇದನ್ನು ನಿರಂತರ ನಾವು ವಿರೋಧ ಪಕ್ಷವಾಗಿ ಜನರ ಪರವಾಗಿ ಕೆಲಸ ಮಾಡ್ತೀವಿ ಎನ್ನುವಂಥದ್ದು ಭಾಳ ಮುಖ್ಯವಾದಂಥ ಅಂಶ. ಆ ನಿಟ್ಟಿನಲ್ಲಿ ಇವತ್ತಿನ ಮಂಥನ ಸಭೆ ಸಮಾವೇಶ ಏನಿದೆ ಅದು ಯಶಸ್ವಿ ಆಗತ್ತೆ. ಅದಕ್ಕೆ ನಿಮ್ಮೆಲ್ಲರ ಬೆಂಬಲವನ್ನು ಬೇಕು ಅಂತ ಹೇಳ್ತಾ ನನ್ನ ಪ್ರಸ್ತಾವನೆಯನ್ನು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು. ಈಗ ನಾವು ಕಾರ್ಯಕ್ರಮದ ಉದ್ಘಾಟನೆಯ ಭಾಗಕ್ಕೆ ಹೋಗೋಣ. ಈಗ ಕಾರ್ಯಕ್ರಮನ ಉದ್ಘಾಟನೆ ಮಾಡಲಿಕ್ಕೆ ಬಂದಿರತಕ್ಕಂಥ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥವ್ರು ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಸರ್ ಅವರು, ಎನ್ ವೆಂಕಟೇಶಣ್ಣ ಅವರು ಮತ್ತು ಮರಿಯಪ್ಪಣ್ಣ ಅವರೆಲ್ಲರೂ ಕೂಡ ಇದ್ದಾರೆ. ಅವ್ರ ಜೊತೆಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಜಾಯ್ನ್ ಆಗಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ನಮ್ಮ ಜೊತೆಗೆ ಬಂದಿರತಕ್ಕಂಥ BT Lalitha Naik madam ಅವರು ಬಂದಿದ್ದಾರೆ. ದಯವಿಟ್ಟು ಅವರು ಕೂಡ ಉದ್ಘಾಟನೆಯಲ್ಲಿ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಳ್ತೇನೆ. ಈಗ ಉದ್ಘಾಟನೆ ಸಂವಿಧಾನ ಪೀಠಿಕೆಯನ್ನು ಓದೋದ್ರ ಮುಖಾಂತರ ಇರುತ್ತೆ. ಅದಕ್ಕೆ ನಮ್ಮ ವಿಶೇಷ ಅತಿಥಿಯಾಗಿರ್ತಕ್ಕಂಥವ್ರು ಗಂಗಾವತಿಯಿಂದ ಬಂದಿರತಕ್ಕಂಥ ನಮ್ಮ ಅಂಗನವಾಡಿಯ ಪುಟಾಣಿ ಜಾಂಬವಿ ಅವರು ದಯವಿಟ್ಟು ಬಂದು ವೇದಿಕೆ ಹತ್ರ ಬರಬೇಕು ಅಂತ ಕೇಳ್ಕೊಳ್ತೇನೆ. ಹಾಗೆ ನಮ್ಮ ಡಾಕ್ಟರ್ ಆರ್ ಸುನಂದಮ್ಮ ಮೇಡಮ್ ಅವರು ಕೂಡ ಇದ್ದಾರೆ. ದಯವಿಟ್ಟು ಅವರು ಕೂಡ ಉದ್ಘಾಟನೆಯಲ್ಲಿ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಳ್ತೇನೆ. ಜಾಂಬವಿ, ಹಲೋ.
ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡೋದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮೃದ್ಧತ್ವ, ಭಾವನೆಯನ್ನು ಮೂಡಿಸುವುದಕ್ಕೆ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸ್ವಿಯ ನವೆಂಬರ್ ತಿಂಗಳ 26ನೆಯ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಇದನ್ನು ಭಾಷಣ ಕೊಡಿ.
ಸಖತ್ ತಯಾರು ಮಾಡಿದೆ.
ಉದ್ಘಾಟನೆ ಪೀಠಿಕೆಯನ್ನು ಓದೋದ್ರ ಮುಖಾಂತರ ಮಾಡಿದಂಥ ನಮ್ಮ ಜಾಂಬವಿ ಅವರಿಗೆ ಧನ್ಯವಾದಗಳು. ಅದ್ರ ಜೊತೆ ಕೈ ಜೋಡಿಸಿದಂಥ ಎಲ್ಲ ಅತಿಥಿಗಳಿಗೂ ಕೂಡ ಧನ್ಯವಾದಗಳು. ಈಗ ಉದ್ಘಾಟನೆಯನ್ನು ಮಾಡಿದಂಥ ಅತಿಥಿಗಳಾದಂಥ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಸರ್ ಅವರು ಉದ್ಘಾಟನಾ ಭಾಷಣವನ್ನು ಮಾಡಬೇಕು ಅಂತ ಕೇಳ್ಕೊಳ್ತೇವೆ.
ಜನಶಕ್ತಿ ಆಯೋಜಿಸಿದ ಈ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಮಹನೀಯರಿಗೂ ವಂದಿಸ್ತಾ, ಸಂಗಾತಿಗಳೇ, ನನಗೆ ಈ ಕಾರ್ಯಕ್ರಮ ಇರೋದು ಸ್ವಲ್ಪ ತಡವಾಗಿ ಗೊತ್ತಾಯಿತು. ಹಾಗಾಗಿ ನಾನು ಡೆಲ್ಲಿಗೆ ಮಧ್ಯಾಹ್ನ 2:30ಗೆ ಹೋಗಬೇಕಾಗಿದೆ. ಹಾಗಾಗಿ ಸ್ವಲ್ಪ ಸಂಕ್ಷಿಪ್ತವಾಗಿ ಕೆಲವು ವಿಷಯಗಳನ್ನು ಹೇಳಿ ನನಗೆ ಹೋಗೋದಕ್ಕೆ ದಯವಿಟ್ಟು ಅನುಮತಿ ಕೊಡಿ. ನನಗೆ ಇದು ಗೊತ್ತಿರಲಿಲ್ಲ, ಇಲ್ಲೇ ಇದ್ದರೆ ನಾನು ಇಡೀ ದಿವಸ ನಿಮ್ಮ ಜೊತೆ ಇರ್ತಾಯಿದ್ದೆ. ಕೊನೆ ನನಗೆ ನೂರು ಅವರು ಈಗ 2 ದಿವಸದ ಹಿಂದೆ ಅಷ್ಟೇ ಅದನ್ನು ಹೇಳಿದರು, ಅದಕ್ಕೋಸ್ಕರ ದಯವಿಟ್ಟು ಕ್ಷಮಿಸಿ. ಈಗಾಗಲೇ ಗೌರಿ ಅವರು ಒಂದು ವಿಸ್ತಾರವಾದ ಪ್ರಸ್ತಾವನೆಯ ಮೂಲಕ ಏನಾಗ್ತಾ ಇದೆ ಮತ್ತು ಏನು ಆಗಬೇಕು ಎಂಬುದನ್ನು ಹೇಳಿದ್ದಾರೆ. ಸೊ ಅದನ್ನೇ ಸ್ವಲ್ಪ ವಿಸ್ತರಿಸಿ ಎರಡು ಮಾತುಗಳನ್ನು ಹೇಳುವುದಾದರೆ, 2021ನೇ 2024ನೇ ಇಸ್ವಿಯಲ್ಲಿರುವ ನಾವು ಭಾರತೀಯರು ಮತ್ತು ಇಲ್ಲಿರುವ ಶೋಷಿತರು ಅನುಭವಿಸುತ್ತಿರುವ ಬಿಕ್ಕಟ್ಟುಗಳು ಈಗ ಹಿಂದಿನಂತಿಲ್ಲ, ಅದು ಹೊಸ ರೂಪವನ್ನು ಪಡ್ಕೊಂಡಿದೆ. ಈ ಹೊಸ ರೂಪವನ್ನು ಪಡ್ಕೊಳ್ಳುತ್ತಿರುವಂಥ ಶೋಷಣೆಯ ಸ್ವರೂಪಗಳನ್ನು ನಾವು ಹೆಚ್ಚು ಹೆಚ್ಚು ಎಚ್ಚರದಿಂದ ಅಭ್ಯಾಸ ಮಾಡುತ್ತಾ, ವೈರಿಗಳ ಹುನ್ನಾರಗಳನ್ನು ಬಯಲು ಮಾಡುತ್ತಾ ಹೋರಾಟ ಮಾಡಬೇಕಾದ ಅವಶ್ಯಕತೆ ಇದೆ ಎಂಬುದರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಶೋಷಣೆಯ ಹೊಸ ವಿಧಾನಗಳನ್ನು ಅರ್ಥ ಮಾಡಿಕೊಳ್ಳುವುದು ಹೇಗೆ ಎಂಬುದು ನಮ್ಮ ಮುಂದಿರುವ ಬಹುದೊಡ್ಡ ಸವಾಲು. ಆದ್ದರಿಂದ ಇಂಥ ಸಮಾವೇಶಗಳು, ಚಿಂತನ ಮಂಥನಗಳು ಶೋಷಣೆಯ ಹೊಸ ವಿಧಾನಗಳ ಬಗ್ಗೆ ನಮ್ಮ ಅರಿವನ್ನು ಹೆಚ್ಚಿಸಬೇಕು ಎಂಬುದು ನನ್ನ ಒಂದು ಆಶಯ. ಈಗ ಕರ್ನಾಟಕದ ನಾವೆಲ್ಲರೂ ಕೂಡ ದೇವರಾಜ ಅರಸರನ್ನು ಹೊಗಳುವಾಗ ಈ ಭೂಮಸೂದೆಯನ್ನು ತಂದರು, ಭೂಮಸೂದೆಯನ್ನು ತಂದರು ಅಂತೆಲ್ಲ ಹೇಳ್ತೀವಿ. ಒಂದು ಹಂತದಲ್ಲಿ ಅದು ಹೌದು ಕೂಡ. ಆದರೆ ಇವತ್ತು ಭಾರತದ 7% ಜನರ ಕೈಯಲ್ಲಿ 47% ಭೂಮಿ ಇದೆ. UP, Bihar, Madhya Pradesh ಮೊದಲಾದಂಥ ಬಹಳ ದೊಡ್ಡ ರಾಜ್ಯಗಳಲ್ಲಿ ಭೂಮಸೂದೆ ಉಳಿದವರದ್ದು ಏನಾಯಿತು ಎಂಬುದು ಒಂದು ಪ್ರಶ್ನೆ. ಭೂಮಸೂದೆ ಜಾರಿಗೆ ಬರ್ತದೆ ಅಂತ ಗೊತ್ತಾದ ಕೂಡಲೇ ಒಕ್ಕಲೆಬ್ಬಿಸಿ ಹೊರಗೆ ಕಳಿಸಿದವರ ಸಂಖ್ಯೆ ಎಷ್ಟಿದೆ, ಇದೆಲ್ಲ ನಮಗೆ ಗೊತ್ತೇ ಇಲ್ಲ. ನಾವು ಅರ್ಜಿ ಹಾಕಿದವರು ಇಷ್ಟು ಇಷ್ಟು ಜನಕ್ಕೆ ಭೂಮಿ ಸಿಕ್ಕಿದೆ ಎಂಬ ಲೆಕ್ಕ ಇದೆ ನಮ್ಮ ಹತ್ರ. ಅರ್ಜಿ ಹಾಕಲಿಕ್ಕೆ ಬಿಡದೆ ಊರು ಬಿಟ್ಟು ಓಡಿಸಿದವರ ಸಂಖ್ಯೆ ಯಾರ ಹತ್ರ ಇದೆ? ಯಾರ ಹತ್ರನೂ ಕೂಡ ಇಲ್ಲ. ಹೀಗಾಗಿ ಲ್ಯಾಂಡ್ ಎಂಬುದು ಇವತ್ತು ನಾವು ಮತ್ತೆ ಅದರ ಬಗ್ಗೆ ಭೂಮಿಯ ವಿತರಣೆ, ಪುನರ್ವಿತರಣೆ 13% ಮಹಿಳೆಯರು ಮಾತ್ರ ಇವತ್ತು ಭೂಮಿ ಹೊಂದಿದ್ದಾರೆ. 13% ಮಹಿಳೆಯರು ಮಾತ್ರ ಭೂಮಿ ಹೊಂದಿದ್ದಾರೆ.
ಹಾಗಾದರೆ ಮಹಿಳಾ ಪರವಾದಂಥ ಕಾನೂನುಗಳು ಏನದು? ನಮ್ಮ ದೇಶದಲ್ಲಿನೇ 73% ಮಹಿಳೆಯರು ತಮ್ಮನ್ನು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆದರೆ 54% ಮಹಿಳೆಯರು ಮತ್ತು ಮಕ್ಕಳು ಅಪೌಷ್ಟಿಕತೆಯಿಂದ ನರಳುತ್ತಾ ಇದ್ದಾರೆ. ಈ ಎರಡು ಅಂಕಿಅಂಶಗಳು ಏನು ಹೇಳ್ತದೆ ಅಂತಂದರೆ, ಯಾರು ದುಡೀತಾರೋ ಆ ದುಡಿಮೆಯ ಪ್ರತಿಫಲ ಅವರಿಗೆ ಸಿಗ್ತಾ ಇಲ್ಲ ಎಂಬ ಒಂದು ಸರಳ ಸತ್ಯವನ್ನು ಹೇಳ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತಲ್ಲ ನಾಳೆ ನೋಡಿ, ಈಗ ವಕ್ಫ್ ವಿಷಯದಲ್ಲಿ ತುಂಬ ಚರ್ಚೆಗಳಾಯಿತು. ಅದು ಕರ್ನಾಟಕದಲ್ಲಿ ನಡೆದ ಉಪಚುನಾವಣೆಯ ಸಂದರ್ಭದಲ್ಲಿ, ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ಅದು ಒಂದು ಚುನಾವಣಾ ಇಶ್ಯೂ ಆಯಿತು. ವಕ್ಫಿನ ಬಗ್ಗೆ ಇಷ್ಟು ದೀರ್ಘವಾಗಿ ಮಾತನಾಡುವ ನಾವು, ಇಷ್ಟು ದೊಡ್ಡದಾಗಿ ಮಾತನಾಡುವ ನಾವು, ಸುಮಾರು 57% ಶೋಷಿತರಲ್ಲಿ ಜಮೀನಿಲ್ಲ ಎಂಬುದರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ನೋಡಿ, ಇದು ಎಂಥ ವೈರುಧ್ಯ. ಅಥವಾ ಕಳೆದ ಕೆಲವು ವರ್ಷಗಳಿಂದ 2014ರಿಂದ ಈ ದೇಶದಲ್ಲಿ RSSನವರು ಹೊಂದಿರುವ ಜಮೀನು ಎಷ್ಟು ಎಂಬ ಪ್ರಶ್ನೆಯನ್ನು ನಾವು ಯಾರು ಕೇಳ್ತಾ ಇಲ್ಲ. ಯಾಕೆ? ಬೇರೆ ಬೇರೆ ಹೆಸರಿನಿಂದ ವನವಾಸಿ, ನಾನು ಅದರೆಲ್ಲ ಹೇಳೋದಿಲ್ಲ, 22, 23 ಅವರ ಬೇರೆ ಬೇರೆ ಹೆಸರುಗಳಿಂದ RSS ಇವತ್ತು ಕೆಲಸ ಮಾಡ್ತಾ ಇದೆ. ಇಡೀ ದೇಶದಲ್ಲಿ ಇವತ್ತು RSS ಹೊಂದಿರುವ ಭೂಮಿಯ ಪ್ರಮಾಣ ಎಷ್ಟು? ಇದು ಒಬ್ಬ ನಾಗರಿಕನಾಗಿ ನಾವೆಲ್ಲರೂ ಕೇಳಿಕೊಳ್ಬೇಕಾದ ಪ್ರಶ್ನೆ. ನಮಗೆ ಯಾರಿಗೂ ಉತ್ತರ ಗೊತ್ತಿಲ್ಲ, ಯಾರಿಗೂ ಉತ್ತರ ಗೊತ್ತಿಲ್ಲ. ಇದು ಹೊಸ ಬಗೆಯಿಂದ ಅಧಿಕಾರವನ್ನು ಸ್ಥಾಪಿಸುವ ಒಂದು ಹುನ್ನಾರದ ಜೊತೆಗೆ ಭೂಮಿಯ ಮೇಲೆ ಅಧಿಕಾರವನ್ನು ಪುನರ್ಸ್ಥಾಪಿಸುವ ಕೆಲಸಗಳು ಕೂಡ ಬೇರೆ ಥರ ನಡೀತಾ ಇದೆ. ಧರ್ಮದ ಹೆಸರಿನಲ್ಲಿ ನಡೀತಾ ಇದೆ. ಮೊದಲು ಇದ್ದದ್ದು ಜಮೀನ್ದಾರ ಮತ್ತು ಒಕ್ಕಲಿಗರ ಸಂಬಂಧ. ಈಗ ಜಮೀನ್ದಾರ ಮತ್ತು ಒಕ್ಕಲಿಗರ ಸಂಬಂಧ ಅಲ್ಲ ಅದು, ಈಗ ಧರ್ಮ ಮತ್ತು ಒಕ್ಕಲಿಗರ ಸಂಬಂಧ, RSS ಮತ್ತು ಒಕ್ಕಲಿಗರ ಕೆಲಸಗಾರರ ಸಂಬಂಧ, ಹೀಗೆಲ್ಲ ಆಗಿದೆ. ಹಾಗಾಗಿ ಭೂಮಿ ಸಂಬಂಧಗಳು ಇವತ್ತು ಹೇಗಿದೆ ಎಂಬುದನ್ನು ನಾವು ಬಹಳ ಗಂಭೀರವಾಗಿ ಹೊಸ ರೀತಿಯಿಂದ ಅರ್ಥ ಮಾಡಿಕೊಳ್ಬೇಕಾದಂಥ ಒಂದು ಅವಶ್ಯಕತೆ ಇದೆ. ಯಾಕಂದ್ರೆ ನನಗೆ ಅನ್ನಿಸಿದ ಹಾಗೆ ಇವತ್ತು ಭಾರತದ ಅತಿದೊಡ್ಡ ಸಮಸ್ಯೆ ಭೂಮಿಯ ಹಂಚುವಿಕೆಯ ಸಮಸ್ಯೆ. ನಾವು ಯಾಕೋ ಅದನ್ನು ಮಾತಿನಲ್ಲಿ ಹೇಳ್ತೇವೆ, ಆದರೆ ಅದು ಹೋರಾಟದ ರೂಪದಲ್ಲಿ ಬರ್ತಾ ಇಲ್ಲ. ಯಾರಾದರೂ ಭೂಮಿಯ ಸಂಬಂಧವಾಗಿ ಮಾತಾಡಿದರೆ ತಕ್ಷಣ ಅವರನ್ನ ನಕ್ಸಲ್ ಅಂತ ಬ್ರ್ಯಾಂಡ್ ಮಾಡಿ ಅವರನ್ನ ಕೊಂದು ಹಾಕಲಾಗ್ತಿದೆ. ಆದರೆ ಏನೇ ಎಲ್ಲ ಮಿತಿಗಳ ನಡುವೆಯೂ ಮಾತು ಕೂಡ ಹೇಳ್ತಿದ್ದೆ ನಾನು, ನಕ್ಸಲ್ ಬಾರಿ ಅಥವಾ ನಕ್ಸಲರು ಭೂಮಿಯ ಸಂಬಂಧವಾಗಿ ಎತ್ತಿರುವ ಸಮಸ್ಯೆಗಳು ಅದು ಸಾಮಾಜಿಕ ಸಮಸ್ಯೆಗಳೇ ಹೌದು, ಅದು ಸಾಮಾಜಿಕ ಸಮಸ್ಯೆಗಳೇ ಹೌದು. ಅದರ ಅರ್ಥ ನಾನು ಅವರನ್ನು ಬೆಂಬಲಿಸ್ತೇನೆ, ಅವರ ಜೊತೆ ಹೋಗ್ತೀನಿ ಇತ್ಯಾದಿಗಳಲ್ಲ. ಆದರೆ ಅವರು ಎತ್ತಿರುವ ಭೂಮಿಯ ಹಂಚುವಿಕೆಯ ಸಮಸ್ಯೆ ಇದೆಯಲ್ಲ, ಅದು ಒಂದು ಅತ್ಯಂತ ದೊಡ್ಡ ಸಮಸ್ಯೆ. ಇದು ಒಂದು. ಎರಡನೇದು, 2000 ಶಿಕ್ಷಣ, ಇದು ಈಗಾಗಲೇ ಗೌರಿ ಮತ್ತು ನಿಮಗೆಲ್ಲ ಗೊತ್ತಿದೆ ಅದು. ಆದರೂ ಕೂಡ ಈಗ ಏನಾಗ್ತಿದೆ ಅಂತಂದರೆ ಹೊಸ ರೂಪದಲ್ಲಿ 2008ರಲ್ಲಿ ಪೂನಾ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆಗಿರುವ ಭೂಷಣ್ ಪಟವರ್ಧನ್ ಅವರ ನೇತೃತ್ವದಲ್ಲಿ 50 ಈ ದೇಶದ ವೈಸ್ ಚಾನ್ಸಲರ್ಗಳ ಸದಸ್ಯರನ್ನ ಇಟ್ಟುಕೊಂಡು ಒಂದು ಕಮಿಟಿ ಆಯಿತು. ಆ ಕಮಿಟಿ ಮಾಡಿದ ರೆಕಮೆಂಡೇಶನ್ ಯಾವುದು? 3 ರೆಕಮೆಂಡೇಶನನ್ನು ಮಾಡಿತ್ತದು UGCಗೆ. ಇದು ಯಾವಾಗ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಈ ಕಮಿಟಿ ಆದದ್ದು. ಅದನ್ನು ಜಾರಿಗೆ ತರ್ತಾ ಇರುವವರೆಗೂ ಪ್ರಧಾನಮಂತ್ರಿ ಮೋದಿ ಅವರು. ಹಾಗಾಗಿ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ಸಿನ ಧೋರಣೆ ಮತ್ತು BJPನ ಧೋರಣೆಯಲ್ಲಿ ವಿಶೇಷ ವ್ಯತ್ಯಾಸಗಳೇನು ಕಾಣುವುದಿಲ್ಲ. ಹೆಸರುಗಳು, ಪಕ್ಷದ ಹೆಸರುಗಳು ಬದಲಾಗಿದೆ. ಅದು ಏನು ಅಂತಂದರೆ, ಭೂಷಣ್ ಪಟವರ್ಧನ್ ಕಮಿಟಿ 3 ರೆಕಮೆಂಡೇಶನ್ ಮಾಡ್ತದೆ. ಒಂದು, 2025ಕ್ಕಾಗುವಾಗ ಭಾರತದ ವಿಶ್ವವಿದ್ಯಾಲಯಗಳಲ್ಲಿ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯಗಳ ವಿದ್ಯಾರ್ಥಿಗಳು ಭಾಗವಹಿಸಬೇಕು ಅಂತ. ಭಾರತೀಯ ವಿಶ್ವವಿದ್ಯಾಲಯಗಳಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಭಾಗವಹಿಸಬೇಕು. ಇದರ ಪರಿಣಾಮವಾಗಿ JNUನಂಥ ಒಂದು ವಿಶ್ವವಿದ್ಯಾಲಯದಲ್ಲಿ ಇವತ್ತು 2,500 ವಿದೇಶಿ ವಿದ್ಯಾರ್ಥಿಗಳು ಇದ್ದಾರೆ. ಅಶೋಕ ವಿಶ್ವವಿದ್ಯಾಲಯದಲ್ಲಿ ಸುಮಾರು 28% ವಿದ್ಯಾರ್ಥಿಗಳು ವಿದೇಶಿಯರಿದ್ದಾರೆ. ಜಾಮಿಯಾ ಮಿಲಿಯಾ, ಅಲಿಗಢ್ ಮುಸ್ಲಿಂ ವಿಶ್ವವಿದ್ಯಾಲಯ, ಲಕ್ನೋ ವಿಶ್ವವಿದ್ಯಾಲಯ, ಇಲ್ಲಿ ಎಲ್ಲ ಕೂಡ ವಿದೇಶಿ ವಿದ್ಯಾರ್ಥಿಗಳು ಬಂದು ನಮ್ಮಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ. ಈಗ ವಿದೇಶಿ ವಿದ್ಯಾರ್ಥಿಗಳು ನಮ್ಮಲ್ಲಿ ಬಂದು ಅಭ್ಯಾಸ ಮಾಡ್ತಾ ಇದ್ದಾಗ ಮತ್ತು ನಮ್ಮ ವಿದ್ಯಾರ್ಥಿಗಳು ಜಾಗತೀಕರಣದ ಅಂಗವಾಗಿ ಇತರ ದೇಶಗಳ ವಿಶ್ವವಿದ್ಯಾಲಯಗಳಲ್ಲಿ ಹೋಗಿ ಅಭ್ಯಾಸ ಮಾಡುವಾಗ, ಉದಾಹರಣೆಗೆ ಒಂದು ಸೆಮೆಸ್ಟರ್ನ ನಮ್ಮ ವಿದ್ಯಾರ್ಥಿಗಳು ಇವತ್ತು ಕೊಲಂಬಿಯಾದಲ್ಲಿಯೋ ನ್ಯೂಯಾರ್ಕಲ್ಲಿಯೋ ಬೀಜಿಂಗ್ನಲ್ಲಿಯೋ ಕಲಿಬೋದು, ಅದಕ್ಕೆ ಅವಕಾಶಗಳಿದೆ. ಮತ್ತು ಡೆಲ್ಲಿಯಲ್ಲಿ ಸುಮಾರು 16 ವಿದೇಶಿ ವಿಶ್ವವಿದ್ಯಾಲಯ ಇವತ್ತು ಡಿಗ್ರಿ ಕೊಡ್ತಾ ಇದ್ದೇವೆ, 16 ವಿಶ್ವವಿದ್ಯಾಲಯಗಳು ಇವತ್ತು ಡಿಗ್ರಿ ಕೊಡ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ಈ ಹೊಸ ಬಗೆಯ ಶಿಕ್ಷಣ ಕ್ರಮದ ಒಂದು ಟ್ಯಾಗ್ಲೈನ್ ಏನು ಅಂತಂದರೆ ಇಂಟರ್ನ್ಯಾಷನಲೈಸೇಷನ್ ಆಫ್ ನಾಲೆಡ್ಜ್ ಸಿಸ್ಟಮ್ ಅಂತ.